ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಚೆನ್ನಾಗಿದ್ದೀವಿ. ಇದು ಶುಕ್ರವಾರದ ವಿಡಿಯೋ. ಬೆಳಗ್ಗೆನೇ ಎದ್ದು ಹೊರಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ. ಇವತ್ತು ತಿಂಡಿಗೆ ಬಂದು ಚಪಾತಿ, ಕ್ಯಾರೆಟು ಬೀನ್ಸ್ ಇತ್ತು, ಸಾಗು ಮಾಡಿದ್ದೆ, ಅದನ್ನೇ ತಿಂತಾ ಇದ್ದಾರೆ ಎಲ್ಲರೂ. ಇವತ್ತು ತಿಂಡಿಗೆ ಇದೆ. ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಹಿಟ್ಟು ಖಾಲಿಯಾಗಿತ್ತು, ರಾಗಿ ಹಿಟ್ಟು, ಅದಕ್ಕೆ ಚಪಾತಿನೇ ಮಾಡಿದೆ. ಇಲ್ಲಾಂದರೆ ನಾವು ರಾತ್ರಿಗೆ ತಿಂತೀವಿ ಚಪಾತಿನ, ಬೆಳಗ್ಗೆ ಹೊತ್ತೇನು ಅಷ್ಟೊಂದು ತಿನ್ನಲ್ಲ. ಇನ್ನು ಹಿಟ್ಟು ಖಾಲಿಯಾಗಿತ್ತಂತ ಚಪಾತಿ ಮಾಡಿದೆ ಅಷ್ಟೇ. ಊಟ ಎಲ್ಲ ತಿನ್ಕೊಂಡು ಆಗಲೇ 11 ಗಂಟೆ ಆಗಿತ್ತು. ಮನೆ ಕೆಲಸ ಎಲ್ಲ ಮಾಡ್ಕೊಂಡೆ. ಕಡಲೆ ನೆನೆಸ್ತಾ ಇದ್ದೀನಿ, ದೇವಸ್ಥಾನಕ್ಕೆ ತಗೊಂಡೋಗ್ಬೇಕು ಪ್ರಸಾದ ಮಾಡಿ, ಅದಕ್ಕೆ ನೆನೆಸ್ತಾ ಇದ್ದೀನಿ. ನಮ್ಮ ಹೊಲದಲ್ಲೇ ಬೆಳೆದಿರೋವಂಥ ಕಡಲೆ ಫ್ರೆಂಡ್ಸ್, ವರ್ಷ ವರ್ಷವೂ ಕೊಡ್ತೀವಿ, ಅದಕ್ಕೆ ಈ ವರ್ಷವೂ ಕೊಡಬೇಕು. ಅದಕ್ಕೆ ಕಡಲೆ ನೆನೆಸ್ತಾ ಇದ್ದೀನಿ. 11 ಗಂಟೆ ಆಗಿತ್ತು, ಸ್ವಲ್ಪ ಬೇಗನೆ ನೆನೆಸ್ತಾ ಇದ್ದೀನಿ. 7:30 7:45ಗೆಲ್ಲ ಪೂಜೆ ಆಗುತ್ತೆ ಸಾಯಂಕಾಲ. ಅದಕ್ಕೆ ನೆನೆಸಿಟ್ಬಿಟ್ರೆ ಒಂದು 2-3 ಸಲ ನೀಟಾಗಿ ವಾಶ್ ಮಾಡಿಕೊಂಡೆ. ಪೌಡ್ರ್ ಹಾಕಿ ಕಲಸಿಟ್ಟಿದ್ವಿ ಕಾಳಿಗೆ, ಅದಕ್ಕೆ ಒಂದು 2-3 ಸಲ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ, ಮನೆಗೂ ಬಳಸ್ಕೊಂತೀವಲ್ಲ ಅದಕ್ಕಂತ ಪೌಡ್ರ್ ಹಾಕಿ ಕಲಸಿಟ್ಟಿದ್ದೀನಿ, ಇಲ್ಲಾಂದರೆ ಹುಳ ಬಿದ್ದುಬಿಡ್ತವೆ. ಅದಕ್ಕೆ ನೋಡಿ ನೀಟಾಗಿ ವಾಶ್ ಮಾಡಿಕೊಂಡೆ. ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಕಾಳನ್ನ. ಶುಕ್ರವಾರ ಬರ್ತಾರೆ ಜನ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿ ನೆನೆಸಿಡ್ತಾ ಇದ್ದೀನಿ. ನೋಡಿ ನೀಟಾಗಿ ವಾಶ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ. ನೆಂತ್ಕೊಳ್ತವೆ, ಬೇಗನೆ ನೆನೆಸಿದ್ದೀನಲ್ಲ, ಸಾಯಂಕಾಲದೊಳಗೆ ನೆಂತ್ಕೊಳ್ತವೆ. ಮಗನಿಗಾಗಲೇ ರಜೆ ಕೊಟ್ಟರು ಫ್ರೆಂಡ್ಸ್, ಶುಕ್ರವಾರದಿಂದನೇ ರಜೆ ಕೊಟ್ಟರು ಅವನಿಗೆ. ಮನೆಯಲ್ಲೇ ಇರ್ತಾನೆ 1-2 ತಿಂಗಳು. ಹೊರಗಡೆ ಎಲ್ಲೂ ಕಳಿಸಿಲ್ಲ, ಬಿಸಿಲು ಜಾಸ್ತಿ ಐತೆ, ಅದಕ್ಕೆ ಒಳಗಡೆನೇ ಆಡ್ತಾ ಇದ್ದಾನೆ ಮನೆ ಒಳಗಡೆನೆ. ಹೋದರೆ ಮತ್ತೆ ಏನಾದರೂ ಜ್ವರ ಗಿರ ಬಂದರೆ ಮತ್ತೆ ತೊಂದರೆ, ಅದಕ್ಕೆ ಕಳಿಸಿಲ್ಲ ಎಲ್ಗೂ. ಏನೋ ಹೇಳ್ತಾ ಇದ್ದಾನೆ ನನಗೆ ಆಟ ಆಡ್ಕೊಂತ. ಮತ್ತು ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದೆ ಲಾಗ್ನ. ರಾಗಿ ಹಿಟ್ಟು ಖಾಲಿಯಾಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ತೆಗೆದಿಟ್ಟಿದ್ದೆ. ಹಿಟ್ಟು ಹಾಕ್ಸ್ಕೊಂಡು ಬಂದೆ ಆಗಲೇ. ಹಿಟ್ಟು ಹಾಕ್ಸ್ಕೊಂಡು ಬಂದು ತರಕಾರಿ ಬಂದಿತ್ತು, ತರಕಾರಿನೂ ತಗೊಂಡು ಅದನ್ನೆಲ್ಲ ಸೋಸಿ ಇಡ್ತಾಯಿದ್ದೀನಿ ಬಾಕ್ಸ್ಗೆ ಹಾಕಿ. ಸ್ವಲ್ಪ ಕಮ್ಮಿ ಕಮ್ಮಿನೇ ಒಂದು ಅರ್ಧ ಅರ್ಧ ಕೆಜಿ ತಗೊಂಡೆ ಅಷ್ಟೇ. ದಿನ ಬರ್ತಾಯಿರ್ತಾರೆ, ಜಾಸ್ತಿ ಜನನೇ ಬರ್ತಾರೆ ತರಕಾರಿ ಮಾರ್ಕೊಂಡು. ಒಂದು 2-3 ಗಾಡಿ ಬರ್ತವೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಗೊಂಡೆ. ಫ್ರೆಶ್ ಆಗಿ ತಗೊಂಡ್ರೆ ಆಯಿತು, ಸುಮ್ಮನೆ ಯಾಕೆ ತಗೊಂಡು ಇಟ್ಕೊಳ್ಳೋಣ ಅಂತ. ಇದು ಮೀಶೋನಿಂದ ತಗೊಂಡಿರೋ ಬಾಕ್ಸ್ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಾಳಿಕೆ ಬಂತು. 1.5 ವರ್ಷ ಏನೋ ಆಯಿತು ತಗೊಂಡು. ಒಂದು ಕಾಲು ಕಾಲು ಕೆಜಿ ಹಿಡಿಯುತ್ತೆ ಅಷ್ಟೇ, ಜಾಸ್ತಿ ಏನು ಹಿಡಿಯಲ್ಲ. ಅದೇ ಪರವಾಗಿಲ್ಲ, ಚೆನ್ನಾಗಿದ್ದಾವೆ. ಜಾಸ್ತಿ ದಿನಾನು ಸ್ಟೋರ್ ಮಾಡಿ ಇಟ್ಕೋಬೋದು ಈ ಬಾಕ್ಸಲ್ಲಿ ಹಾಕಿ, ಹಾಳಾಗಲ್ಲ ಬೇಗ ತರಕಾರಿ. ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ತೆಗೆದಿಡ್ತಾ ಇದ್ದೀನಿ. ಆಗಲೇ 5:30 ಆಗಿತ್ತು. ಬಾಕ್ಸ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಾಳಿಕೆ ಬಂದವು. 1.5 ವರ್ಷ ಆಯಿತು ತಗೊಂಡು, ಚೆನ್ನಾಗಿ ಬಂದವು ಬಾಳಿಕೆ.
ಆವಾಗ ಆಫರಲ್ಲಿ ಸಿಕ್ತು ನನಗೆ. 200 ಚಿಲ್ಲರೆ ಏನೋ ಬಿದ್ದಿತ್ತು. 6 ಪೀಸ್ ಬಂದಿದ್ದಾವೆ ಒಂದು ಸೆಟ್ಟಲ್ಲಿ. ತುಂಬ ಚೆನ್ನಾಗಿದ್ದಾವೆ, ಆರಾಮಾಗಿ ಬಳಸ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಇನ್ನೂ ಕಮ್ಮಿ ಆಗಿರ್ಬೋದು, ನಾನು ಮತ್ತೇನು ಚೆಕ್ ಮಾಡೋಕ್ಕೋಗಿಲ್ಲ. ಟೊಮೊಟೊನೆಲ್ಲ ಫ್ರಿಜ್ಜಿಗೆ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಬೇಸಿಗೆಗಾಲ ಎಲ್ಲ ಎಲ್ಲ ಕೊಳ್ತೋಗ್ಬಿಡ್ತವೆ ಹೊರ್ಗಡೆ ಇಟ್ಟರೆ ಅಂತ ಫ್ರಿಜ್ಜಿಗೆ ಹಾಕಿಟ್ಟಿದ್ದೀನಿ. ಒಂದು 2 ಕೆಜಿ ತಗೊಂಡಿದ್ದೆ. ಟೊಮೊಟೊ ಅಂತೂ ಎಷ್ಟು ಚೆನ್ನಾಗಿದ್ದಾವೋ, ಇವಾಗ ರೇಟ್ ಕಮ್ಮಿ ಆಗಿದ್ದಾವೆ ಟೊಮೊಟೊ. ಪಾಪ ಹಾಕಿರೋರಿಗೆಲ್ಲ ಲಾಸ್. ಇವಾಗ ಕಡಲೆ ನೆನೆಸಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಆಗಲೇ 6 ಗಂಟೆ ಆಗಿತ್ತು. ಇನ್ನೇನು ದೇವಸ್ಥಾನಕ್ಕೆ ಹೊರಡೋಷ್ಟ್ರೊಳಗೆ ಮಾಡಿಟ್ರೆ ಸ್ವಲ್ಪ ತಣ್ಣಗನೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಒಂದೇ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ, ದೊಡ್ಡ ಕುಕ್ಕರು ಇದು. ವಿಸಿಲ್ ಬರೋದು ಲೇಟ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಬೇಗನೆ ಇಡ್ತಾಯಿದ್ದೀನಿ. ಉಪ್ಪಾಕಿ ಒಂದು ಸಣ್ಣದ ಪಾತ್ರೆಯಲ್ಲಿ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದೆರಡು ವಿಸಿಲ್ ಬಂದರೆ ಸಾಕು. ಅದು ವಿಸಿಲ್ ಬರೋಷ್ಟರೊಳಗೆ ಈರುಳ್ಳಿ ಕಟ್ ಮಾಡ್ಕೊಳೋಣ ಅಂತ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಾಯಿ ಎಲ್ಲ ಎಲ್ಲ ರೆಡಿ ಮಾಡ್ಕೊಳೋಣ ಒಗ್ಗರಣೆಗಂತ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಕಟ್ ಮಾಡಬೇಕಂದ್ರೆ ಎರಡು ಸೈಡು ಕಟ್ ಮಾಡಿ ಮಧ್ಯಕ್ಕೆ ಕಟ್ ಮಾಡಿ ನೀರಲ್ಲಿ ಹಾಕಿಡ್ತೀನಿ. ನಾನು ಹೀಗೆ ಮಾಡೋದು. ಈರುಳ್ಳಿ ಏನಾದರೂ ಜಾಸ್ತಿ ಕಟ್ ಮಾಡಬೇಕಂದ್ರೆ ಹೀಗೆ ಮಾಡ್ತೀನಿ, ಇಲ್ಲಾಂದರೆ ಅದು ಖಾರ ಜಾಸ್ತಿ ಆಗಿರುತ್ತೆ, ಸಿಪ್ಪೆನೂ ಬಿಡ್ಸೋಕ್ಕಾಗಲ್ಲ. ಇವಾಗ ನೀರಲ್ಲಿ ಹಾಕಿಟ್ಟಿರ್ತೀನಲ್ಲ, ಸಿಪ್ಪೆನೂ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಖಾರನೂ ಆಗಲ್ಲ. ಅದಕ್ಕೆ ನೀರಲ್ಲಿ ಹಾಕಿ ಹಂಗೆ ಬಿಟ್ಬಿಟ್ರೆ ಒಂದು ನಿಮಿಷ ಬಿಟ್ಟರೆ ಸಾಕು, ಎಲ್ಲ ಸಿಪ್ಪೆ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತವೆ, ಆರಾಮಾಗಿ ಬಿಡಿಸ್ಕೋಬೋದು. ಕಾಯೇನು ತುರಿಯೋಕ್ಕೆ ಹೋಗ್ತಾ ಇಲ್ಲ, ಎಲ್ಲ ತಗೊಂಡು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಮತ್ತೆ ತುರ್ಕೊಂತ ಕೂತ್ಕೊಳಕ್ಕಾಗಲ್ಲ, ಅದಕ್ಕೆ ಎಲ್ಲ ವಿಸಿಲ್ ಬರೋಷ್ಟರೊಳಗೆ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡೆ ಫ್ರೆಂಡ್ಸ್. ಅದು ಸ್ವಲ್ಪ ಲೇಟ್ ಬರೋದು ವಿಸಿಲ್ಲು, ಆರಾಮಾಗಿ ಎಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಬಿಟ್ಟೆ ಎಲ್ಲನೂ. 7:30ಗೆಲ್ಲ ಪೂಜೆ ಮಾಡಿಬಿಡ್ತಾರೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಆಗಲೇ ಪೂಜೆ ಎಲ್ಲ ಮಾಡ್ಕೊಂಡೆ, ಮನೇಲಿ ದೀಪ ಎಲ್ಲ ಹಚ್ಕೊಂಡೆ. ಇನ್ನೇನು ಇದನ್ನು ಪ್ರಸಾದ ಮಾಡಿಕೊಂಡು ತಗೊಂಡು ಹೋಗೋದಷ್ಟೇ, ಇನ್ನೇನಿಲ್ಲ. ನೋಡಿ ಸಿಪ್ಪೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದ್ದಾವೆ. ಸ್ವಲ್ಪ ಬೇಗ ಬೇಗ ಆಗುತ್ತೆ ಕೆಲಸ ಹಿಂಗೆ ಮಾಡಿದ್ರೆ. ಜಾಸ್ತಿ ಕಟ್ ಮಾಡಬೇಕಾದ್ರೆ ನಾನು ಹೀಗೆ ಮಾಡೋದು, ನೀರಿಗೆ ಹಾಕ್ಬಿಡ್ತೀನಿ ಕಟ್ ಮಾಡಿ ಈರುಳ್ಳಿನ. ಈರುಳ್ಳಿ ಕಟ್ ಮಾಡೋದಕ್ಕೆ ಒಳ್ಳೆ ಟಿಪ್ ಅಂತಲೇ ಹೇಳ್ತೀನಿ ನಾನಿದು. ಬೇಗನೂ ಕೆಲಸ ಆಗುತ್ತೆ, ನಮಗೂ ಕಷ್ಟ ಅನಿಸಲ್ಲ, ಕಣ್ಣಲ್ಲಿ ನೀರೇ ಬರಲ್ಲ ಫ್ರೆಂಡ್ಸ್. ಅಷ್ಟೊಂದು ಚೆನ್ನಾಗಿ ಕಟ್ ಮಾಡ್ಬೋದು. ಎಷ್ಟು ಈರುಳ್ಳಿ ಬೇಕಾದರೂ ಕಟ್ ಮಾಡ್ಕೋಬೋದು. ನಾನು ಜಾಸ್ತಿ ಕಟ್ ಮಾಡೋವಾಗ ಹೀಗೆ ಮಾಡೋದು. ಸಣ್ಣ ಸಣ್ಣದಾಗೆ ಕಟ್ ಮಾಡ್ತಾಯಿದ್ದೀನಿ, ಉದ್ದುದ್ದಕ್ಕೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ ಅಂತ. ನೀಟಾಗಿ ಎಲ್ಲ ಕಟ್ ಮಾಡ್ಕೊಂಡೆ. ಅದು ಕಟ್ ಮಾಡೋಷ್ಟರೊಳಗೆ ವಿಸಿಲ್ಲು ಬಂತು ಬಿಡಿ. ನೋಡಿ ರೆಡಿ ಮಾಡ್ಕೊಂಡೆ ಎಲ್ಲನೂ. ಕಾಯಿನೂ ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ಕೊಂತ ಇದ್ದೀನಿ. ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಹಾಕಿದ್ರೆ ಒಂದೇ ಸರಿ ಎಲ್ಲ ಕಲಸ್ಬಿಡ್ಬೋದು ಅಂತ. ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತ ಇದ್ದೀನಿ. ಪ್ರಸಾದ ಎಲ್ಲ ರೆಡಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋದ್ಮೇಲೆ ಗೊತ್ತಾಗಿತ್ತು ಇವತ್ತು ದೇವಸ್ಥಾನ ಓಪನ್ ಮಾಡಿಲ್ಲ ಅಂತ. ಯಾಕಂದರೆ ಯಾರೋ ತೀರೋಗಿದ್ರಂತೆ. ಯಾರಾದರೂ ತೀರೋದ್ರೆ ದೇವಸ್ಥಾನ ಓಪನ್ ಮಾಡಲ್ಲ ನಮ್ಮೂರಲ್ಲಿ. ಆ ವಿಷಯ ನನಗೆ ಗೊತ್ತಿಲ್ಲ ಯಾರು ತೀರೋಗಿದ್ದಾರೆ ಅಂತ.
ನಾವು ಈ ಕಡೆ ಮೂಲೆಯಲ್ಲಿರೋದಲ್ಲ, ಊರೊಳಗಡೆ ಯಾರೋ ಸತ್ತಿರೋದು ಗೊತ್ತಿರಲಿಲ್ಲ. ಇನ್ನೆಲ್ಲ ರೆಡಿ ಮಾಡಿ ತಗೊಂಡು ಹೋಗಿದ್ದೀನಿ ದೇವಸ್ಥಾನಕ್ಕಂತ. ಅಲ್ಲೇ ಹೊರ್ಗಡೆನೆ ಅಮ್ಮನಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿಕೊಂಡು, ಅಲ್ಲೇ ಊರ ಮುಂದೆನೇ ದೇವಸ್ಥಾನ ಇರೋದು, ಅಲ್ಲೆಲ್ಲ ಗಂಡು ಮಕ್ಳಿರ್ತಾರೆ, ಅವ್ರಿಗೆಲ್ಲ ಪ್ರಸಾದ ಹಂಚಿ ಉಳಿದಿರೋ ಪ್ರಸಾದನ ಮನೆಗೆ ತಂದೆ. ಮನೆಗೆ ತಂದು ನಮ್ಮ ಮನೆ ಅಕ್ಕಪಕ್ಕ ಇರೋರಿಗೆಲ್ಲ ಹಂಚ್ಬಿಟ್ಟೆ. ಎಲ್ಲಿ ಕೊಟ್ರೇನು ಪ್ರಸಾದನೇ ಅಂತ ಸುಮ್ಮನೆ ಆದೆ. ಗೊತ್ತಿದ್ದರೆ, ವಿಚಾರ ಗೊತ್ತಿದ್ದರೆ ಅಲ್ಲಿಗೆ ನಿಲ್ಲಿಸ್ತಾ ಇದ್ನೇನೋ, ಗೊತ್ತಿರಲಿಲ್ಲ. ನಾವು ಅನ್ಕೊಂಡಂಗೆ ಇನ್ನೇನು ಆಗಲ್ಲ, ಆ ಟೈಮ್ಗೆ ಏನಾಗಬೇಕೋ ಅದಾಗುತ್ತೆ. ನಾವು ಸುಮ್ಮನೆ ಅನ್ಕೋಬೇಕಷ್ಟೇ, ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕಂತ. ಆ ಟೈಮ್ಗೆ ಏನಾಗಬೇಕೋ ಅದೇ ಆಗೋದು. ಯಾಕೋ ಸ್ವಲ್ಪ ಬೇಜಾರಾಯಿತು, ಇನ್ನೇನು ಮಾಡೋಕ್ಕಾಗಲ್ಲ. ನಾನು ವೀಡಿಯೋನೂ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಅಲ್ಲಿಗೆ ನಿಲ್ಲಿಸಿದೆ ವೀಡಿಯೋನೂ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Okay friends.